ಹಾಸಿಗೆ ಬಾನೆ ಹೊದಿಕು ಎಂದು ಬಡವರಿಗೆ, ಎಂದು ಬಡವರಿಗೆ. ತೊಟ್ಟಿಲ ಕಂದ ಅಳುತ್ತಲೇ ಇಹುದು ತಾಯಿಯ ಹಾಲಿಗೆ, ಓ ತಾಯಿಯ ಹಾಲಿಗೆ.
ದೇವಾ, ಎಷ್ಟೊಂದು ವಿಚಿತ್ರವಾಗಿ ಬರೆದಿರುವಿಯಪ್ಪ ನನ್ನ ಹಣೆ ಬರವನ್ನ. ನಾನು ಹುಟ್ಟುವಾಗಲೂ ನನ್ನ ತಾಯಿಯನ್ನು ಕಿತ್ತುಕೊಂಡೆ, ನನ್ನ ಮಗಳು ಹುಟ್ಟುವಾಗಲೂ ಅವಳ ತಾಯಿಯನ್ನೇ ಕಿತ್ತುಕೊಂಡೆ. ಎಷ್ಟೊಂದು ವಿಚಿತ್ರವಾಗಿ ಬರೆದಿರುವಿಯಪ್ಪ ನನ್ನ ಹಣೆ ಬರವನ್ನ. ತಂದೆ ಮಕ್ಕಳ ಹಣೆ ಬರ ಎಷ್ಟೊಂದು ವಿಚಿತ್ರವಾಗಿ ಬರೆದಿರುವಿಯಪ್ಪ.
ಯಾರಿಲ್ಲ ಈ ತರಹ ಬರೆದವರು ವಿಧಿ ಬರಹ.
ಬಡವನಾಗಿ ಹುಟ್ಟಿಸಿದ್ದು ಬ್ರಹ್ಮ, ಅಮ್ಮನಂತೆ ಬೆಳೆಸಿದಳು ದೇವರಂತೆ ಬೆಳೆಸಿದಳು ಅಮ್ಮ. ಬಡವನಾಗಿ ಹುಟ್ಟಿಸಿದ್ದು ಬ್ರಹ್ಮ, ರಾಜನಂತೆ ಬೆಳೆಸಿದಳು ಅಮ್ಮ. ಈ ಮಾತನ್ನ ಕೇಳಿದ್ರೆ ನನ್ನ ಕರುಳೆ ಕಿತ್ತಂತಾಗುತ್ತದೆ. ಯಾಕಂದ್ರ ನನಗೂ ತಾಯಿ ಇಲ್ಲ, ನನ್ನ ಮಗಳಿಗೂ ತಾಯಿ ಇಲ್ಲ. ಭಗವಂತ, ಯಾಕಪ್ಪ ಇಷ್ಟೊಂದು ನನ್ನ ಹಣೆ ಬರದಲ್ಲಿ ವಿಚಿತ್ರ ಲೀಲೆಯನ್ನೇ ಆಡ್ತಿರ್ವಿಯಲ್ಲ? ಯಾಕೆ ನಾನು ಕಷ್ಟದ ಹೊರೆಯನ್ನೇ ಹೊತ್ತು ಬೆಳೆದ ನಾನು ಬದುಕಬೇಕೇ? ಬೇಡ, ನಾನು ಬದುಕುವುದು ಬೇಡ, ನಾನು ಬದುಕುವುದು ಬೇಡ ಅಂದ್ರೆ ಈಗ ತಾನೇ ಕಣ್ಣು ಬಿಟ್ಟ ನನ್ನ ಮಗು ಬೇಡ.
ಶಿಶು ಹತ್ಯ ಮಹಾಪಾಪ ಅಂತ ಹೇಳ್ತಾರ. ಬೇಡ, ನನ್ನ ಮಗುವಿಗೋಸ್ಕರ ನಾನು ಬದುಕಲೇಬೇಕು, ಬದುಕಲೇಬೇಕು. ಒಂದು ದೀಪ ತನ್ನನ್ನೇನು ತಾನು ಸುಟ್ಟುಕೊಂಡು ಅನ್ಯರಿಗೆ ಬೆಳಕನ್ನು ಕೊಡ್ತದಂತೆ. ನನ್ನನ್ನು ನಾನು ಸುಟ್ಟುಕೊಂಡು ನನ್ನ ಮಗಳಿಗೆ ಬೆಳಕಾಗುವುದು ಬೇಡವೇ? ಇಲ್ಲ, ನಾನು ಬದುಕಬೇಕು. ನಾನು ಬದುಕಿ ನನ್ನ ಮಗಳಿಗೆ ಬೆಳಕಾಗಬೇಕು. ನಿಜ, ನಾನು ಬದುಕಬೇಕಪ್ಪ.
ರುದ್ರ, ನಿನ್ನ ಹೆಂಡತಿ ನಿನ್ನ ಮಗುವನ್ನ ಆದಷ್ಟು ಬೇಗ ತವ್ರ ಮನೆಯಿಂದ ಕರ್ಕೊಂಬಂದಿದೀಯಾ? ಅಲ್ಲಿ ಮಗು ತುಂಬಾ ಮುದ್ದಾಗಿದೆ ಕಣೋ, ಟೇಡ್ ನಿನ್ ತರನೇ ಇದೆ. ಎಲ್ಲಿ ನಿನ್ ಹೆಂಡತಿ ಗೌರಮ್ಮ ಕಾಣ್ತಾ ಇಲ್ಲಲ್ಲೋ? ರುದ್ರ,
ಅಪ್ಪರ, ಈ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ನನ್ನ ಹೆಂಡತಿ, ನನ್ನ ಹೆಂಡತಿ
ರುದ್ರ, ನಿನ್ ಹೆಂಡತಿಗೆ ಏನಾಯ್ತು?
ಈ ಮಗುವಿಗೆ ಜನ್ಮ ಕೊಟ್ಟ ತಕ್ಷಣ ನನ್ನ ಹೆಂಡತಿ ದಳ್ಯರ ಸತ್ತು ಹೋದಳು ದಳ್ಯರ.
ರುದ್ರ, ಏನ್ ಹೇಳ್ತಾ ಇದೀಯೋ? ಕಲ್ಪನೆಯಲ್ಲಿ ಕಾಣದ ದುರಂತವನ್ನ ನುಡಿತಿರುವೆ. ತವರು ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋದ ನಿನ್ನ ಹೆಂಡತಿ ನಿನ್ನ ಬಾಳನ್ನೇ ಬರಿದು ಮಾಡಿಬಿಟ್ಟಳೆ ರುದ್ರ, ಬಾಳನ್ನೇ ಬರಿದು ಮಾಡಿಬಿಟ್ಟಳೆ ರುದ್ರ. ಸತ್ತು ಹೋಗಿರುವುದು ನಿನ್ನ ಹೆಂಡತಿ ಅಷ್ಟೇ ಅಲ್ಲ ಕಂಡೋ, ಅವಳು ನನ್ನ ಒಡ ಹುಟ್ಟಿದ ತಂಗಿ. ಹೇ ಭಗವಂತ, ಎಂಥ ಬಿರುಗಾಳಿಯನ್ನು ಎಬ್ಬಿಸಿಬಿಟ್ಟ ಕಣ ರುದ್ರನ ಬಾಳಲ್ಲಿ, ಎಂಥ ಬಿರುಗಾಳಿಯನ್ನು ಎಬ್ಬಿಸಿಬಿಟ್ಟೆ.
ನಿಜ ದಣ್ಯರ, ಸೃಷ್ಟಿಕರ್ತನ ಶರದದಲ್ಲಿ ನನ್ನ ಸಂಸಾರ ಸುಚ್ಚುನೂರಾಗಿ ಹೋಯಿತು. ಬಡತನದ ಬಿಗುದಿಯಲ್ಲಿ ಬಾಳುವೆ ಎಷ್ಟೇ ಕಷ್ಟವಾಗಿದ್ದರೂ ಬದುಕೆಂಬ ಬಂಡಿಯನ್ನ ನಾವಿಬ್ಬರು ಗಂಡ ಹೆಂಡತಿ ಜೋಡು ಎತ್ತುಗಳಾಗಿ ಜಗ್ಗುತ್ತಿದ್ದೆವು. ನಾನು ಭಯಪಡದೆ ಬದುಕುತ್ತಿದ್ದೆ. ಆದರೆ ಈಗ ಬದುಕಿನ ಬಂಡೆಯ ಒಂದು ಚಕ್ರ ಕಳಚಿ ಹೋಯಿತು ದಣೆ. ಕಳಚಿ.
ನನ್ನ ಬದುಕು ಬರಡಾಗಿ ಹೋಯಿತು. ನನ್ನ ಹೆಂಡತಿಯ ಕೊಟ್ಟ ಈ ಮಗು ಅನಾಥವಾಯಿತು.
ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ ಕಣೋ, ನಿನ್ನ ಕಲ್ಪನೆ ತಪ್ಪಾಗಿದೆ.
ಈ ಮಗು ಹುಟ್ಟದಿದ್ದರೆ ನನ್ನ ಹೆಂಡತಿ ಸಾಯುತ್ತಿರಲಿಲ್ಲ ದಣಿ, ಸಾಯುತ್ತಿರಲಿಲ್ಲ.
ರುದ್ರ, ದೀಪ ಕೈ ಸುಟ್ಟ ಮಾತ್ರಕ್ಕೆ ದೀಪದ ಮೇಲಿನ ಕೋಪಕ್ಕೆ ಪಣತೆಯನ್ನು ಒಡೆಯಬಾರ್ದು ರುದ್ರ, ಪಣತೆಯನ್ನು ಒಡೆಯಬಾರ್ದು. ಈ ಲೋಕದಲ್ಲಿ ಯಾರ ಜನ್ಮಕ್ಕೂ ಯಾರ ಸಾವು ಕಾರಣವಲ್ಲ ಕಣೋ, ಯಾರ ಸಾವು ಕಾರಣವಲ್ಲ. ಈ ಲೋಕದಲ್ಲಿ ಹುಟ್ಟುವರು ಹುಟ್ಟುತ್ತಾರೆ, ಸಾಯುವವರು ಸಾಯುತ್ತಾರೆ. ಹುಟ್ಟು ಸಾವುಗಳ ಮಧ್ಯ ಸಂಬಂಧ ಕಲ್ಪಿಸಲು ನಾವ್ಯಾರು? ಹುಟ್ಟುವಾಗಲೇ ಅವರವರ ಯೋಗ, ಅವರವರ ಭೋಗಗಳಿಂದ ಬೆನ್ನಿಗೆ ಕಟ್ಕೊಂಡು ಬಂದಿರ್ತಾರೆ. ನಾನು, ನನ್ನದು, ಸ್ವಾರ್ಥ, ಅಸೂಯೆ, ಬರೀ ಇದನ್ನೇ ತುಂಬಿಕೊಂಡು ಬರೀ ಬಡಿದಾಡುವುದೇ ಈ ಮಾನವನ ಮೂರ್ಖತನ ಆಗಿದೆ ಕಣ, ಮಾನವನ ಮೂರ್ಖತನ ಆಗಿದೆ.
ಅಪರ ಅಂದ್ರೆ ನಾನು ಮಾಡಿಕೊಂಡು ಹೆಂಡ್ತೀನ ಮರ್ತು ಬಿಡ್ಬೇಕಾ ಅಪರ?
ಮರೆಯಬೇಕು ರುದ್ರ. ಈ ಮನುಷ್ಯ ಪ್ರಪಂಚದಲ್ಲಿ ಹುಟ್ಟಿದವನು ಪ್ರಪಂಚವನ್ನೇ ಮರೆತು ಹೋಗುವಾಗ
ನೆನೆದುದೆಲ್ಲ ನಡೆದೇ ಹೋದರೆ
ನಿನ್ನ ಹೆಂಡತಿ ಯಾವ ಲೆಕ್ಕ ಕಣೋ, ಯಾವ ಲೆಕ್ಕ?
ದೇವನೇ ನಿನಗೆ ಬೆಲೆಯಲ್ಲಿದೆ.
ಅಪರ
ರುದ್ರ, ನಮ್ಮಿಂದ ಮಾಯವಾದುದನ್ನೆಲ್ಲ ನಾವು ಮರೆಯಲೇಬೇಕು ರುದ್ರ, ನಾವು ಮರೆಯಲೇಬೇಕು. ಮರೆಯುವಂತಹ ದೃಢ ನಿರ್ಧಾರ ಮಾಡ್ಬೇಕಪ್ಪ, ದೃಢ ನಿರ್ಧಾರ ಮಾಡು.
ಅಪರ, ನಾನು ಗಟ್ಟಿ ಮನಸ್ಸನ್ನು ಮಾಡಿಕೊಂಡು ನನ್ನ ಹೆಂಡತಿಯನ್ನ ಮರೆತರು. ನನ್ನ ಹೆಂಡತಿ ನೀಡಿ ಹೋದ ಈ ಮಗುವಿನ ಲಾಲನೆ ಪಾಲನೆಯಲ್ಲಿ ತಂದೆಗಿಂತ ತಾಯಿನೇ ಶ್ರೇಷ್ಠ ಅಂತ ಹೇಳ್ತಾರ. ತಾಯಿ ಇಲ್ಲದ ಈ ಮಗು ಆಸರೆ ಇಲ್ಲದ ಬಳ್ಳಿ ಇದ್ದಂತಲ್ಲವೇ ದಣಿ. ಹಾಗಿದ್ದ ಮೇಲೆ ಈ ಮಗಳಿನ ಭವಿಷ್ಯ ಏನು ದಣಿ?
ರುದ್ರ, ಈ ಮಗುವನ್ನ ಸಾಕಬೇಕಾದದ್ದು ನಿನ್ನ ಧರ್ಮ ಕಣೋ, ಅದು ನಿನ್ನ ಕರ್ತವ್ಯ ಕೂಡ. ಹೇ ರುದ್ರ, ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ನೋಡು ರುದ್ರ, ಈ ಮಗುವನ್ನ ಅವರಿವರ ಮನೆಯಲ್ಲಿ ಬಿಟ್ಟು ಕೂಲಿ ನಾಲಿ ಮಾಡಿಸ್ಬೇಡ. ಮಗುವನ್ನ ಚೆನ್ನಾಗಿ ಓದಿಸು, ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಸಪ್ಪ. ಹೇ ರುದ್ರ, ತಾಯಿ ಇಲ್ಲದ ಮಗಳನ್ನ ಈ ರುದ್ರ ಹೇಗ್ ಸಾಕಿದಾನೆ ಅಂತ ಈ ಸಮಾಜ ಮೆಚ್ಚಿಕೊಳ್ಳುವಂತೆ ಬಳಸಪ್ಪ, ಮೆಚ್ಚಿಕೊಳ್ಳುವಂತೆ ಬಳಸು. ರುದ್ರ, ಈ ಮಗುವಿನ ವಿದ್ಯೆ ಇತ್ಯಾದಿ ಖರ್ಚುಗಳನ್ನ ನಾನು ಕೊಡ್ತೇನೆ, ನಾನು ಕೊಡ್ತೇನೆ ಕಣೋ. ಅವಳು ನಿನ್ನ ಮಗಳು ಅಷ್ಟೇ ಅಲ್ಲ, ಅವಳು ನನ್ನ ಮಗಳು ಕಣೋ, ನನ್ನ ಮಗಳು.
ಆ ಕರ್ಣನಂತೆ
ಅವಳ ಖರ್ಚಿಗೆ ಬೇಕಾದ ಹಣವನ್ನ ನಾನು ಕೊಡ್ತೇನೆ ರುದ್ರ, ನಾನು ಕೊಡ್ತೇನೆ, ತೆಗೆದುಕೊಳ್ಳಪ್ಪ.
ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ.
ಅಪರ, ದುಡ್ಡು ಕೊಟ್ಟು ನನಗೆ ಭಾರ ಹೊರ್ಸ್ಬ್ಯಾಡ್ರಿ ಅಪರ, ಭಾರ ಹೊರ್ಸ್ಬ್ಯಾಡ್ರಿ.
ರುದ್ರ, ಯಾಕೋ ಕಣ್ಣೀರು? ಆ 12ನೇ ಶತಮಾನದಲ್ಲಿ ಬಸವಣ್ಣ ಒಂದು ಮಾತು ಹೇಳಿದ್ದಾನೆ, ನೆನ್ಪಿಟ್ಕೋ ರುದ್ರ. ಕಲ್ಲು ನಾಗರೆ ಕಂಡರೆ ಹಾಲೆರೆ ಎಂಬುವರಯ್ಯ, ದಿಟನಾಗರ ಕಂಡರೆ ಹೊಡೆ ಎಂಬುವರಯ್ಯ, ಉಣದ ಲಿಂಗಕ್ಕೆ ನೈವೇದ್ಯ ಹಿಡೆ ಎಂಬುವರಯ್ಯ, ಉಣ್ಣುವ ಜಂಗಮ ಬಂದರೆ ಮುಂದೆ ನಡೆ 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 ಎಂಬುವರಯ್ಯ. ಸುಮಾರು 900 ವರ್ಷಗಳ ಹಿಂದೆಯೇ ಈ ಸಮಾಜದ ಈ ತಿದ್ದುಪಡಿ ಮಾಡಬೇಕು ಅಂತ ಆ ಬಸವಣ್ಣ ಸಮಾಜವನ್ನು ತಿದ್ಕೊಳ್ಳಿ, ಕೇವಲ ಕಲ್ಲುಗಳಿಗೆ ನೀವು ನೈವೇದ್ಯ ಹಿಡಿಬೇಡಿ, ಹಾಲು ಹಿಡಿಬೇಡಿ, ಹಸಿದವರಿಗೆ ಅನ್ನ ಕೊಡ್ರಿ ಅಂತ ಆ 900 ವರ್ಷಗಳಿಂದ ಬಸವಣ್ಣ ಹೇಳಿದ್ದಾಗ, ಈಗ ನಾನ್ ತಿಳ್ಕೊಳ್ಳಿಲ್ಲ ಅಂದ್ರೆ ನಾ ಮನುಷ್ಯತ್ವ ಅಲ್ಲಪ್ಪ. ನನ್ನ ಅಂತರಾತ್ಮ ಒಪ್ಪೋದಿಲ್ಲ ರುದ್ರ, ನನ್ನ ಅಂತರಾತ್ಮ ಒಪ್ಪೋದಿಲ್ಲ ರುದ್ರ. ಈಗ ನೀನೆಲ್ಲದನ್ನು ಕಳ್ಕೊಂಡು ನಿಂತಿರುವೆ. ಈಗ ನಿನಗೆ ನಾನು ಸಹಾಯ ಮಾಡಿದೆ, ಇನ್ಯಾರು ಸಹಾಯ ಮಾಡಬೇಕು? ನೀನು ಚಿಂತೆ ಮಾಡಬೇಡ. ಈ ಮಗುವನ್ನ ನೀನು ಎಲ್ಲಿ ಬಿಡುವೆ ರುದ್ರ? ಯಾರು ಮನೆಯಲ್ಲಿ ಬಿಡುವೆ ಕಣೋ?
ಅಪರ, ಈ ಊರಾಗ ಯಾರ ಮನೆಗೂ ಬಿಡೋದಿಲ್ರಿ ಅಪ್ಪರ.
ನನ್ನ ಹೆಂಡತಿ ತಂಗಿ ಬೆಂಗಳೂರಿಗೆ ಹೋಗಿ ಅದಾಳ್ರಿ ಅಪ್ಪ. ಅವರ ಹೊಟ್ಟೆ ಪಾಡಿಗಾಗಿ ಪಟ್ಟಣಕ್ಕೆ ಕೆಲಸಕ್ಕಾಗಿ ಹೋಗಿ ಭಾಳ ದಿನ ಆತ್ರಿ ಅಪ್ಪ. ಅವ್ರ ಮನ್ಯಾಗ ಬಿಟ್ಟು ಬಂದ್ಬಿಡ್ತೇನ್ರಿ. ಅದರಲ್ಲಿ ನನ್ನ ಹೆಂಡತಿ ತಮ್ಮ ಅರವಿಂದ ಅಂತ ಅವನು ಅಲ್ಲೇ ಅದಾನ್ರಿ ಅಪ್ಪರ. ಅವನು ಸಣ್ಣ ಕೂಸು, ಇಬ್ರು ಕೂಡಿ ಚಂದಾಗಿ ಬಳಿಬಹುದು, ಚಂದಾಗಿ ಶಾಲೆ ಕಲಿಬಹುದು. ಅದು ಅಲ್ದ ನನ್ನ ಹೆಂಡತಿ ತಂಗಿ ಅಕ್ಕನ ಮಗಳು ತಾಯಿ ಇಲ್ಲದ ತಬ್ಬಲಿ ಎಂದು ಚೆನ್ನಾಗಿ ಜೋಪಾನ ಮಾಡು. ಹಂಗಂತ ಅವ್ರ ಮನೆಗ ಬಿಟ್ಟು ಬಂದ್ಬಿಡ್ತೇನ್ರಿ ಅಪ್ಪ.
ರುದ್ರ, ಅಷ್ಟೇ ಮಾಡು.
ಬಿಟ್ಟು ಬರ್ತೇನೆ.
ಯಾಕಂದ್ರೆ ಮಗು ಇನ್ನು ಹಾಲು ಕುಡಿಯ ಹಸು ಗೂಸು ಕಣ. ಅದಕ್ಕೆ ತಾಯಿಯ ಪ್ರೀತಿ ಬೇಕು, ತಾಯಿಯ ವಾತ್ಸಲ್ಯ ಬೇಕು, ತಾಯಿಯ ಮಮತೆ ಬೇಕು. ಆದಷ್ಟು ಬೇಗನೆ ನೀನು ಬೆಂಗಳೂರಿಗೆ ಹೋಗಪ್ಪ. ಬೆಂಗಳೂರಿಗೆ ಹೋಗಿ ಅವರ ಚಿಕ್ಕಮ್ಮನ ಹತ್ರಗ ಮಗುವನ್ನ ಕೊಟ್ಟು ಈ ಮಗುವನ್ನ ಚೆನ್ನಾಗಿ ಸಾಕವ್ವ ಅಂತ ಕೈ ಮುಗಿದು ಕೇಳಪ್ಪ, ಕೈ ಮುಗಿದು ಕೇಳು. ಮಗುವನ್ನ ಚೆನ್ನಾಗಿ ಸಾಕು. ಆದಷ್ಟು ಬೇಗನೆ ನೀನ್ ಹೋಗಿ ಬಾರಪ್ಪ. ಒಳ್ಳೇದಾಗ್ಲಿ, ಹೋಗ್ಬಾ ಕಣೋ ರುದ್ರ, ಹೋಗ್ಬಾರೋ. ಹೇಳು ಹೇಳು ರುದ್ರ, ಬಾ ಹೋಗು.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರೆದ ನಾಟಕ ಬೇರೆ, ವಿಧಿ ಆಡಿದ ರೀತಿ ಬೇರೆ. ವಿಧಿ ಬರೆದ ನಾಟಕ ಬೇರೆ, ವಿಧಿ ಆಡಿದ ರೀತಿ ಬೇರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ.
ಬಾರವ್ವ ಮಗಳ, ಬೇಗ ಬೇಗ ಬಾರ್ ಬೇವಾ, ಬಾ ಬಾ, ಬೇಗ ಬೇಗ ಬಾವ.
ಅವ್ವ, ನಿನ್ನನ್ನು ನೋಡ್ತಾ ಇದ್ರೆ ನನ್ನನ್ನು ನಾನೇ ಮರ್ತು ಬಿಡ್ತೇನವ್ವ. ಯಾಕಂದ್ರೆ ದಿನಕ್ಕೊಂದು ಅಂದ ಚಂದವಾಗಿ ಬೆಳೀತಿರುವೆ. ವಿಧಿಯ ಆಟವೇ ಹಾಗಮ್ಮ. ನಿನ್ನ ತಾಯಿ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಿದ್ದಳೋ ಏನೋ. ಮಗು ಅಂಬಿಕಾ, ನಿನ್ನ ತಾಯಿಯ ಅಭಿಲಾಷೆಯಂತೆ ನೀನು ದೊಡ್ಡ ವಿದ್ಯಾವಂತಳಾಗಬೇಕು, ಬುದ್ಧಿವಂತಳೂ ಆಗ್ಬೇಕಮ್ಮ. ಬುದ್ಧಿವಂತಳಾಗಿ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತಾರೆ. ನೀನು ಬುದ್ಧಿವಂತಳಾಗಿ ಸಮಾಜಕ್ಕೆ ಒಂದು ಕನ್ನಡಿ ಆಗಬೇಕಮ್ಮ, ಒಂದು ಕನ್ನಡಿ ಆಗ್ಬೇಕು. ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಎನ್ನುವ ಮಾತು ಸುಳ್ಳಾಗಬಾರ್ದು ಮಗಳೇ, ಸುಳ್ಳಾಗಬಾರ್ದಮ್ಮ, ಸುಳ್ಳಾಗಬಾರ್ದು. ನೀನು ದೊಡ್ಡ ವಿದ್ಯಾವಂತಳಾಗ್ತೀಯ, ಬುದ್ಧಿವಂತಳು ಆಗ್ತೀಯ, ವಿವೇಚನಾಶೀಲಳಾಗಬೇಕೆನ್ನುವುದೇ ನನ್ನ ಭರವಸೆಯಮ್ಮ, ನನ್ನ ಆಸೆಯಮ್ಮ. ಹಾಗೆ ಹಾಗೇ ಆಗ್ತೀಯ ಅನ್ನೋ ಭರವಸೆ ನನಗಿದೆ. ಮಗು ಅಂಬಿಕಾ, ನೀನು ಹಾಗಾದ್ರೆ ನಿನ್ನ ತಾಯಿಯ ಆಸೆಯು ಈಡೇರುತ್ತೆ, ನನ್ನ ಭರವಸೆಯು ಕೈಗೂಡುತ್ತದೆ ಮಗಳೇ. ಮಗು ಅಂಬಿಕಾ, ಮಗು ಶಾಲೆಗೆ ಹೋಗ್ಬೇಕಾದಾಗ ಹನಿಯಾಗಿ ಹೋಗ್ಬೇಕಂತವ. ಶಾಲೆ ಕಲಿತು ನಿಂತಾಗ ಅದು ಕಡಲಾಗಿ ನಿಲ್ಬೇಕಂತವ, ಕಡಲಾಗಿ ನಿಲ್ಬೇಕಂತ. ಮಗು ಅಂಬಿಕಾ, ನೀನಿನ್ನೂ ಚಿಕ್ಕವಳು, ಸಮಾಜವನ್ನ ಯಾವ ರೀತಿಯಿಂದಲೂ ನಿನಗೆ ತಿಳಿಯಲು ಬರುವಲ್ಲ. ನಿನಗೆ ಹೆಚ್ಚಿಗೆ ನಾನೇನೂ ಹೇಳಲ್ಲ ಮಗಳೇ. ಒಟ್ಟಿನಲ್ಲಿ ನೀನು ವಿದ್ಯಾವಂತಳಾಗಬೇಕು, ಬುದ್ಧಿವಂತಳಾಗಬೇಕು, ನಿನ್ನ ತಂದೆಯ ಕನಸನ್ನ ನನಸು ಮಾಡಬೇಕು ಮಗಳೇ, ನನಸು ಮಾಡಬೇಕು. ಮಗು, ನನ್ನ ಕಷ್ಟ, ನೋವು, ದುಃಖ ಇವೆಲ್ಲ ನಿನಗೆ ಬೇಡ ಮಗಳೇ. ಅವೆಲ್ಲವೂ ನನ್ನ ಪಾಲಿಗೆ ಇರಲಿ. ನೀನ್ ಮಾತ್ರ ಯಾವಾಗಲೂ ನಗು ನಗುತ್ತಾ ಇರ್ಬೇಕು ಮಗಳೇ, ನಗು ನಗುತ್ತಾನೆ ಇರ್ಬೇಕು. ಮಗು ಅಂಬಿಕಾ, ನಿನಗೆ ಹಾಡು ಹೇಳಕ್ ಬರ್ತತೇನ್ರಿ?
ಮಗು ಅಂಬಿಕಾ, ನಾವೀಗ ಬೆಂಗಳೂರಿಗೆ ನಿನ್ನ ಚಿಕ್ಕಮ್ಮನ ಮನೆಗೆ ಹೋಗಬೇಕು. ನಾವು KSRTC ಬಸ್ಸಿಗೆ ಹೋಗೋಣ. KSRTC ಬಸ್ಸಿಗೆ ಹೋಗೋಣ ಅಥವಾ ಮಹಾದೇವ್ ಬಸ್ಸಿಗೆ ಹೋಗೋಣವ?
ಅಪ್ಪ, ನೀವೇನ್ ಹೇಳ್ತೀರೋ ಆ ಬಸ್ಸಿಗೆ ಹೋಗೋಣಪ್ಪ.
ಅವ್ವ, ಆಕಸ್ಮಿಕವಾಗಿ ಬಸ್ ಸಿಗಲಿಲ್ಲ ಅಂದ್ರೆ ನಾವು ಟ್ರೈನಿಗೆ ಹೋಗ್ಬೇಕಾಗತ್ತವ. ಟ್ರೈನಿಗೆ ಹೋಗ್ಬೇಕಾದ್ರೆ ನಾವು ರಾಣೆಬೆನ್ನೂರಿಗೆ ಹೋಗ್ಬೇಕು. ರಾಣೆಬೆನ್ನೂರು ನಿನಗೆ ಗೊತ್ತೈತೇನೆ ಬೇವ? ಗೊತ್ತೈತವ?
ಗೊತ್ತೈತಪ್ಪ.
ತಿಳ್ಕೊಬೇಕವ್ವ, ನೀನು ಭಾಳ ಬುದ್ಧಿವಂತಳಿದಿ. ಎಲ್ಲ ವಿಷಯವನ್ನು ಹಾಗಾಗಿ ತಿಳ್ಕೊಂತಾನೇ ಇರಬೇಕು. ಮಗು ಅಂಬಿಕಾ, ನೀನು ಯಾವಾಗಲೂ ನಗು ನಗ್ತಾ ಇದ್ದು ಈ ಅಪ್ಪನ ಮನಸ್ಸನ್ನ ಸಂತೋಷ ಪಡಿಸ್ಬೇಕು ಮಗಳೇ. ಮಗು ನಗು ಅಮ್ಮ ನೋಡೋಣ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಗದರೋ ಮೀಸೆಕಾರ, ಮನಸ್ಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ. ಅಪ್ಪ I love you ಪಾ, ಅಪ್ಪ I love you ಪಾ, ಅಪ್ಪ I love you ಪಾ, ಅಪ್ಪ I love you ಪಾ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ.
ಬೆರಳನು ಹಿಡಿದರೆ ವಿಶ್ವಾಸವು ಬೆಳೆವುದು, ಹೆಗಲಲ್ಲಿ ಕುಳಿತರೆ ಕುತೂಹಲ ತಣಿವುದು. ನಾನು ಓದೋ.
ಹೋಗೋಣ ಮಗಳೇ.